ಹೊಳೆನರಸೀಪುರ ಪೊಲೀಸರಿಂದ Devarajegowda ಬಂಧನ ಕೇಸ್. ಕರ್ನಾಟಕದಿಂದ ಹೊರಟಿದ್ದ Devarajegowda ಪ್ಲಾನ್ ಹಾಕಿದ್ದು ಮಾತ್ರ ನ್ಯಾಷನಲ್ ಲೆವೆಲ್. ಪ್ರವಾಸ ಅಂತ ಹೇಳಿ Devarajegowda ಹೋಗ್ತಾ ಇದ್ದು ಎಲ್ಲಿಗೆ ಗೊತ್ತಾ? 2 ಟ್ರಾಲಿ ಬ್ಯಾಗ್, 1 ಮೊಬೈಲ್, ಹಲವು ದಾಖಲೆಗಳು. Devarajegowda ಟ್ರಾವೆಲ್ ಪ್ಲಾನ್ ಮುಂದಿತ್ತು ಮಹಾಸಭೆ. ಹಿರಿಯೂರು, ಪುಣೆ, ದೆಹಲಿ, ದೆಹಲಿಯಲ್ಲಿ ಮಹಾನಾಯಕರ ಭೇಟಿ. ದಾಖಲೆಗಳು, ಆಡಿಯೋ, ವಿಡಿಯೋಗಳ ಸಮೇತ ಹೊರಟಿದ್ರು Devarajegowda. ದೆಹಲಿಯಲ್ಲಿ ಹೋಗಿ ಬಿಜೆಪಿ ವರಿಷ್ಠರ ನೇರ ಭೇಟಿಗೆ ಪ್ಲಾನ್. ನೇರ ಭೇಟಿ ಮಾಡಿ ನ್ಯಾಷನಲ್ ಲೆವೆಲ್ನಲ್ಲಿ ಸುದ್ದಿಗೋಷ್ಠಿಗೆ ಯತ್ನ. ಕರ್ನಾಟಕದ ಕೆಲ ರಾಜಕಾರಣಿಗಳ ಆಡಿಯೋ, ವಿಡಿಯೋ ದಾಖಲೆ ಬಿಡುಗಡೆಗೆ ಮಾಡಿದ್ದ ಮಹಾ ಪ್ಲಾನ್. ಕರ್ನಾಟಕದ ಕೆಲ ರಾಜಕಾರಣಿಗಳ ಆಡಿಯೋ, ವಿಡಿಯೋ ದಾಖಲೆ ಬಿಡುಗಡೆಗೆ ಮಾಡಿದ್ದ ಮಹಾ ಪ್ಲಾನ್. ದೊಡ್ಡ ಮಟ್ಟದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಸರ್ಕಾರಕ್ಕೆ ಎಫೆಕ್ಟ್ ಕೊಡಲು ಮುಂದಾಗಿದ್ದ Devarajegowda. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.